ಸಾವಿತ್ರಿಬಾಯಿ ಫುಲೆ ಅವರ 195ನೇ ಜನ್ಮ ಜಯಂತಿ. ಪಾಂಡವಪುರ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಭಾರತದಲ್ಲಿಯೇ ಅಕ್ಷರ ಕ್ರಾಂತಿ ಪ್ರಾರಂಭಿಸಿದ ಭಾರತದ ಮೊದಲ ಮಹಿಳಾ ಶಿಕ್ಷಕಿ, ಹೆಣ್ಣು ಮಕ್ಕಳಿಗೆ ವಿದ್ಯೆಯನ್ನು ನಿರಾಕರಿಸಿದ ಸಮಾಜಕ್ಕೆ ಎದುರಾಗಿ ನಿಂತು, ನೋವು ಅವಮಾನಗಳನ್ನು ಮೆಟ್ಟಿ ನಿಂತು ಹೆಣ್ಣು ಮಕ್ಕಳಿಗೆ ಶಾಲೆ ಪ್ರಾರಂಭಿಸಿ ಅಕ್ಷರ ಕಲಿಸಿದ ದಿಟ್ಟ ಮಹಿಳೆ ಸಾವಿತ್ರಿಬಾಯಿ ಫುಲೆ ಅವರ ಭಾವಚಿತ್ರಕ್ಕೆ ಪ್ರಗತಿಪರ ಸಂಘಟನೆಗಳು ಒಗ್ಗೂಡಿ ಪುಷ್ಪಾರ್ಚನೆಯನ್ನು ಮಾಡಿ ಗೌರವ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ದಲಿತ ಮುಖಂಡರಾದ ಕನಗನಮರಡಿ ಬೊಮ್ಮರಾಜ್, ಆರ್ವಳ್ಳಿ ಸೋಮಶೇಖರ್, ಬಸ್ತಿಹಳ್ಳಿ ಯೋಗೇಶ್, ಗುಮ್ಮನಹಳ್ಳಿ ರಮೇಶ್, ಗಿರಿಯಾರಹಳ್ಳಿ ಶ್ರೀಮೂರ್ತಿ, ಚಿಕ್ಕಡೆ ಮದನ್ ಕುಮಾರ್, ಬನ್ನಂಗಾಡಿ ಯೋಗೇಶ್, ಮಾಣಿಕ್ಯನಹಳ್ಳಿ ಕುಮಾರ್, ಪ್ರಮೋದ್, ಬೇಡರಹಳ್ಳಿ ಪ್ರಕಾಶ್, ಕಟ್ಟೇರಿ ಶೇಖರ್, ಸುರೇಶ್, ಎಂಬೆಟ್ಟಳ್ಳಿ ಮಂಜುನಾಥ್, ಮಡಕೆಪಟ್ಟಣ ಕೃಷ್ಣ, ಮಂಜುನಾಥ್, ರೈತ ಸಂಘದ ಮುಖಂಡ ಮನು, ರೇಷ್ಮೆ ಇಲಾಖೆ ಮಹೇಶ್ ಸೇರಿದಂತೆ ಮುಂತಾದವರು ಸ್ಥಳದಲ್ಲಿದ್ದರು.
ದೇಶದ ಮಹಿಳೆಯರಿಗೆ ಅಕ್ಷರಾಭ್ಯಾಸ ಮಾಡಿಸ್ಬೇಕು ಅಂತ ಹೇಳಿ ಇವತ್ತು ಅವರಿಂದ ಇವತ್ತು ನಮ್ಮ ದೇಶದಲ್ಲಿ ಇವತ್ತು ಅಕ್ಷರ ಕಲಿಕೆ ಇವತ್ತು ಹೆಣ್ಣು ಮಕ್ಕಳಿಗೆ, ಅದು ಹೆಣ್ಣು ಮಕ್ಕಳಿಗೆ ಅಕ್ಷರ ಅಭ್ಯಾಸ ಇರಲಿಲ್ಲ. ಹೆಣ್ಣು ಮಕ್ಕಳು ಅಕ್ಷರಾಭ್ಯಾಸ ಮಾಡಲೇಬೇಕು ಅಂತೇಳಿ ದಿಟ್ಟ ನಿರ್ಧಾರವನ್ನು ತಗೊಂಡು ಅವರಿಗೆ ಅವರು ದಿಟ್ಟ ನಿರ್ಧಾರ ತಗೊಂಡ್ರು. ಅವತ್ತಿನ ಸರ್ಕಾರ, ಬ್ರಿಟಿಷ್ ಸರ್ಕಾರದಲ್ಲಿ ಇವತ್ತು ಅವರಿಗೆ ಗೌರವ ಸಮರ್ಪಣೆಯೂ ಸಹ ಅವರು ಒಂದು ಬ್ರಿಟಿಷ್ ಸರ್ಕಾರ ಇವತ್ತು ಈ ನಿರ್ಧಾರವನ್ನು ತಗೊಂಡಿದ್ದಕ್ಕೆ ಅವರಿಗೆ ಗೌರವ ಸಮರ್ಪಣೆಯನ್ನು ಮಾಡಿದ್ರು. ಅವತ್ತು ನಿರ್ಧಾರ ತಗೊಂಡು ಸಾವಿತ್ರಿ ಬಾಪುಲೆ ಅಂತವರು ಇರಲಿಲ್ಲ ಅಂತ ಹೇಳಿದ್ರೆ ಇವತ್ತು ಎಲ್ಲ ಸಮುದಾಯಗಳಿಗೆ, ಇವತ್ತು ನಮ್ಮ ದೇಶದ ಎಲ್ಲ ಶೋಷಿತ ವರ್ಗಗಳಿಗೆ ಆಗಿರ್ಬೋದು, ಎಲ್ಲರಿಗೂ ಆಗಿರ್ಬೋದು, ಇವತ್ತು ಶಿಕ್ಷಣ ಸಿಗ್ತಾ ಇರಲಿಲ್ಲ ಅನ್ಕೋತೀನಿ ನಾನು. ಅವರು ದಿಟ್ಟ ನಿರ್ಧಾರದಿಂದ ಇವತ್ತು ನಮ್ಮ ದೇಶದ ಮಹಿಳೆಯರು ಇವತ್ತು ಮುಂದಕ್ಕೆ ಬರೋದಕ್ಕೆ ಸಾಧ್ಯ ಆಯಿತು. ಅವರ ನಿರ್ಧಾರಗಳು ಅವರಂತೆ ಇವತ್ತು ಮುಂದುವರಿಲಿ. ಅವರ ಆಶಯಗಳು, ಅವರ ತತ್ವ ಸಿದ್ಧಾಂತಗಳಿಗೆ ನಾವೆಲ್ಲ ಹೋಗ್ಬಿಟ್ಟು ಅವರ ಹುಟ್ಟುಹಬ್ಬವನ್ನು ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ.
ಆರ್ಗನೈಸ್ ಮುಂದಾಗಿ ಮಾಡಬೇಕಾಗಿತ್ತು. 1 ಅವರಲ್ಲಿ ಮಾಡೋದಕ್ಕೆ ಸುಮಾರು ಕಾರ್ಯಕ್ರಮ ಐತೆ. ಮುಂದಿನ ದಿನಗಳಲ್ಲಿ ಈ ಕಾರ್ಯಕ್ರಮನ ಸರ್ಕಾರದ ಕಾರ್ಯಕ್ರಮ ಆಗುವಂಗೆ ಮಾಡಬೇಕು ಅಂದ್ರೆ ನಾವು ಪ್ರತಿ ತಾಲೂಕಲ್ಲಿ, ಪ್ರತಿ ಡಿಸ್ಟಿಕ್ ಅಲ್ಲಿ ಕಾರ್ಯಕ್ರಮ ದೊಡ್ಡ ಮಟ್ಟಕ್ಕೆ ಒಂತ ಎರಡು ಮಾಡಿದಾಗ ಅದು ಮುಂದಿನ ದಿನಗಳ ಸರ್ಕಾರದ ಕಾರ್ಯಕ್ರಮ ಆಗುತ್ತೆ. ಈಗ ಹೆಂಗ್ ಬಾಬಾ ಸಾಹೇಬ್ರ ಕಾರ್ಯಕ್ರಮಕ್ಕೆ ಅವತ್ತೊಂದ್ ದಿನ ಇಡೀ ಎಲ್ಲಾ ಕಚೇರಿಗಳು ಮಾಡ್ಬೇಕು. ಹಾಗೆ ಸಾವಿತ್ರಿ ಬಾಪುಲೆ ಕಾರ್ಯಕ್ರಮನ ನಾವು ದೊಡ್ಡ ಮಟ್ಟಕ್ಕೆ ಮಾಡಿದಾಗ ಎಲ್ಲಾ ಶಾಲಾ ಕಾಲೇಜುಗಳಲ್ಲಿ ಪ್ರಥಮ ಶಿಕ್ಷಕಿಯರ ದಿನಾಚರಣೆನ, ಶಿಕ್ಷಕರ ದಿನಾಚರಣೆನ ಸಾವಿತ್ರಿ ಬಾಪುಲೆಯರ ದಿನಾಂಕದಲ್ಲಿ ಮಾಡ್ಬೇಕು ಅಂತ ನಾವು ಕೇಳ್ತಾ ಈ ಕಾರ್ಯಕ್ರಮಕ್ಕೆ ಆಗಮಿಸುವಂತ
ಜ್ಯೋತಿಬಾ ಫುಲೆ ಅವರು ಅದೇ ಕನಸನ್ನು ನನಸು ಮಾಡಿದಂತ ಸಾವಿತ್ರಿ ಫುಲೆ ಅವರು ತನ್ನ ಕಷ್ಟದ ದಿನಗಳಲ್ಲಿ, ಅಂದ್ರೆ ಆಕೆ ಪಾಠ ಮಾಡಕ್ಕೆ ಹೋಗ್ಬೇಕಾದಾಗೆಲ್ಲ ಒಂದು ಸೀರೆ ಜೊತೆ ಮತ್ತೊಂದು ಸೀರೆಯನ್ನು ತಗೊಂಡು ಹೋಗ್ತಾ ಇದ್ರು. ಏನಕ್ಕೆ ಅಂದ್ರೆ ಬೀದಿಲಿ ಹೋಗ್ಬೇಕಾದ್ರೆ ಅವ್ರಿಗೆ ಸಗಣಿ ಹೊಡಿತಿದ್ರು. ಆ ಸಗಣಿ ಹೊಡಿದ ಬಟ್ಟೆಗಳನ್ನು ಚೇಂಜ್ ಮಾಡ್ಕೊಂಡು ಮತ್ತೊಂದು ಬಟ್ಟೆಯಲ್ಲಿ ಹೋಗಿ ಪಾಠ ಮಾಡಿ ಅಷ್ಟು ಗಟ್ಟಿ ನಿರ್ಧಾರವಾಗಿ ನಿಂತಂತ ದಿಟ್ಟ ಧೀರ ಮಹಿಳೆ ಅಂದ್ರೆ ಸಾವಿತ್ರಿ ಬಾಪುಲೆ.
ಪ್ರಥಮ ಮಹಿಳಾ ಶಿಕ್ಷಕಿ ಅಂತ ಸುಮಾರು ಜನಕ್ಕೆ ಗೊತ್ತಿಲ್ಲ. ಸಾವಿತ್ರಿಬಾಯಿ ಫುಲೆ ಅವರು ಕೂಡ ಒಳ್ಳೆ ಲೇಖಕಿ ಆಗಿದ್ರು. ಕೆಲವು ಬುಕ್ಸ್ಗಳನ್ನ ಬರೆದಿದ್ದಾರೆ. ಈಗ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಕಾವ್ಯ ಫುಲೆ ಅಂತ ಒಂದು ಬುಕ್ ಇದೆ, ಯಾರಾದ್ರೂ ಇದ್ರೆ ನೋಡಿ. ಅದರಲ್ಲಿ ಕಂಪ್ಲೀಟ್ ಆಗಿ ನಾವೇನು ಆಗಿಂದ ಎಲ್ಲ ಮಾತಾಡ್ತಾ ಇದ್ವಿ ಅಸಮಾನತೆ ಅದು ಇದು ಅಂತ. ಸೊ ಆ ಕಾವ್ಯ ಫುಲೆ ಅನ್ನೋ ಒಂದು ಬುಕ್ ನಾನು ಹೇಳ್ತಾ ಇರೋದು, ಸುಮಾರು ಬುಕ್ಗಳಿದ್ದಾವೆ. ಆ ಬುಕ್ಕಲ್ಲಿ ಅಸಮಾನತೆ ಅಂದ್ರೇನು ಅಥವಾ ಮಹಿಳೆಯರಿಗೆ ಬೇಕಾಗಿರೋ ಶೋಷಣೆ ಹಕ್ಕುಗಳೇನಿತ್ತು, ಎಲ್ಲರೂ ಕೂಡ ಅವ್ರ ಹೋರಾಟವಾಗಿರ್ಬೋದು, ಅವರು ತೆಗೆದುಕೊಂಡಂತಹ ಸ್ಟೆಪ್ಸ್ ಆಗಿರ್ಬೋದು, ಅದರಲ್ಲಿ ಮೆನ್ಷನ್ ಆಗಿದೆ.
ಹೆಣ್ಮಕ್ಳ ಶಿಕ್ಷಣಕ್ಕಾಗಿ ಸತ್ಯಶೋಧಕ ಸಮಾಜ ಇದರ ಮುಖೇನ ಹೆಣ್ಮಕ್ಳಿಗೆ 1948ರಿಂದ ಶಾಲೆಯನ್ನು ಸ್ಥಾಪನೆ ಮಾಡಿ ಶಿಕ್ಷಣವನ್ನು ಕೊಡುವಂಥ ನಿಟ್ಟಿನಲ್ಲಿ ಇವ್ರಿಗೆ ಆ ಶಿಕ್ಷಣವನ್ನು ವಿರೋಧಿಸಿದಂಥ ಮನುವಾದಿಗಳು ಅವತ್ತು ಕೂಡ ಇವ್ರಿಗೆ ಅವಮಾನಗಳನ್ನ ಮಾಡಿದ್ರು. ಸಗಣಿಯಲ್ಲಿ ಇವರು ವಹಿಸ್ಕೊಂಡು ಹೆಣ್ಮಕ್ಳಿಗೆ ಶಿಕ್ಷಣ ಅಂತ ಕೊಡೋ ನಿಟ್ಟಿನಲ್ಲಿ ಇವರು ಸಮಾಜಕ್ಕೆ ಒಂದು ಉತ್ತಮ ಕೊಡುಗೆಯನ್ನು ನೀಡಿದ್ದಾರೆ. ಅಂಥವ್ರನ್ನ ನೆನಪು ಮಾಡ್ಕೊಳ್ತಕ್ಕಂಥದ್ದು ಇವತ್ತು ಅವರ ಹುಟ್ಟಿದ ದಿನವನ್ನು ನಾವು ನೆನಪು ಮಾಡ್ಕೊಳ್ತಾ ಇರೋದು ಎಲ್ಲ ಒಂದು ಉತ್ತಮ.
ಸಂಖ್ಯೆಯಲ್ಲಿ ಇವತ್ತು ಅವಿದ್ಯಾವಂತರ ಸಂಖ್ಯೆ ಕಮ್ಮಿ ಇದೆ, ವಿದ್ಯಾವಂತರ ಸಂಖ್ಯೆ ಜಾಸ್ತಿ ಇದೆ ಶೇಕಡಾವಾರು ತಗೊಂಡ್ರು. ಅದಕ್ಕೆ ಮೂಲ ಕಾರಣಕರ್ತರಾದಂಥ ನಮ್ಮ ಸಾವಿತ್ರಿ ಅವನವರ ಎಷ್ಟು ಜನ ನಾವು ಸ್ಪಂದಿಸ್ಕೊತಾ ಇದ್ದೀವಿ? ನಾವು ಎಷ್ಟು ಜನ ನಾವು ನಿಜವಾಗ್ಲೂ ನಾವು ಅವ್ರನ್ನ ಜ್ಞಾಪಿಸ್ಕೊತಿದ್ವಿ? ಅವ್ರ ಮುಖದ ಪರಿಚಯ ಎಷ್ಟು ಜನಕ್ಕದೆ? ಅದು ಎಲ್ಲವನ್ನು ಮರ್ತ್ಕೊಂಡಿವಿ. ಏನು ನಮ್ಗೆ ಓದ್ತಾವೆ ಓದ್ತೇವೆ, ನಮ್ಮ ಮನೆ ಹೆಣ್ಮಕ್ಳು ಓದ್ತಾವೆ, ನಾವು ಓದ್ತಾವೆ ಅಷ್ಟೇ. ಸ್ವತಂತ್ರ ಬಂದಮೇಲೆ ನಮಗೆ ಸಂವಿಧಾನ.